ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ.
ಹೌದು.
ಪುಣ್ಯ ಕ್ಷೇತ್ರ ಇಟ್ನಾಳ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಸುತ್ತಮುತ್ತಿರುವಂತ ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ, ಇಂಬುಳ ಜಾಗದೊಳಗ ಸಂಪಾಗಿ ನೆಲೆಸಿರುವಂತ ನನ್ನಪ್ಪ
ಹೌದಿಪ್ಪ ಹೌದು. ಯಾರು ನೆನೆದಾರಿವ? ಹಾಕೊಂಡು ಹೌದಪ್ಪ ಹೌದು. ಯಾರಿಪ್ಪ ನನ್ನಪ್ಪ?
ಲಿಂಗ ಬೀರಣ್ಣ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಬಸನ್ನ ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಎಲ್ಲಾ ಭಕ್ತರ ಬಂಧನವನ್ನ ಬಯಲು ಮಾಡುವ ಸಲುವಾಗಿ ಹಚ್ಚ ಹಸಿರು ಬನದೊಳಗ ಸ್ವಚ್ಛವಾಗಿ ನೆಲೆದಿರುವಂತ ನನ್ನ ತಾಯಿ ಮಹಾಲಕ್ಷ್ಮಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಇವತ್ತಿನ ದಿವಸ ನನ್ನಪ್ಪ ಬೀರಣ್ಣ ದೇವರ ಮತ್ತು ನನ್ನ ತಾಯಿ ಮಹಾಲಕ್ಷ್ಮಿ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಎರಡು ಮೇಳ ತಂದು ಕೂಡ್ಸ್ಯಾರ.
ಸಲ್ಲಿಸುತ್ತ. ಏನಿವ? ಹೌದು. ಯಾರು ನೆನೆದಾರಿವ? ಹೌದು. ಸಲ್ಲಿಸುತ್ತ. ಹೌದು. ಏನ್ ಮಾಡ್ಯಾರಿವ? ಏ ಕುಡ್ಸ್ಯಾರಿವ ಕುಡ್ಸ್ಯಾರ.
ಈ ಎಲ್ಲಾ ದೈವಕ್ಕೊಂದು ಮಾತು ಏನ್ ಹೇಳುದದಪ್ಪ ಅಂತ ಕೇಳಿದ್ರ, ನಾವು ಈ ಗ್ರಾಮಕ್ಕೆ ಬರ್ಬೇಕಾದ್ರ ನಿಮಗೂ ಗೊತ್ತಿದ್ದ ಮಾತದ, 4-5ನೇ ಬಾರಿ ಅಂತ ಈ ಸ್ಟೇಜ್ ನಾವು ಕಾರ್ಯಕ್ರಮ ಕೊಡಾಕತ್ತೀವಿ.
ಏನ್ ಹೇಳ್ಬೇಕತ್ತೀರಿವ? ಹೌದಿಪ್ಪ ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇನ್ನ ಬೀರ ದೇವರ ಮತ್ತು ಮಹಾಲಕ್ಷ್ಮಿ ತಾಯಿ ಅನ್ನೋದ ಋಣ ಇನ್ನ ನಮ್ಮ ಮ್ಯಾಲ ಇನ್ನ ಉಳದದ.
ಏ ಉಳ್ದಾದಿವ ಉಳ್ದಾದ.
ಈ ಜನ್ಮ ಇರುತ್ತ ನಾನು ಇನ್ನ ಎಟ್ಟು ಸಲ ಬರ್ತೀವೋ ಎಟ್ಟು ಸಲ ಹೊಕ್ಕಿವೋ ಗೊತ್ತಿಲ್ಲ.
ಹೌದಿಪ್ಪ.
ಆದ್ರೆ ಎಲ್ಲಾ ದೈವಕ್ಕೂ ಒಂದು ಕೈ ಮುಗಿದು ಏನ್ ಮಾತು ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನೀವು ವಿಚಾರ ಮಾಡ್ರಿ, ಮನ್ಯಾಗ ಒಂದ್ ಹೊತ್ತು ಊಟ ಮಾಡಿದ ಮತ್ತೊಂದ್ ಹೊತ್ತು ಊಟ ಮಾಡಕ್ ಬ್ಯಾಸರ ಆಕ್ಕದ.
ಏನ್ ಕೇಳ್ಬೇಕತ್ತೀರಿವ? ಬ್ಯಾಸ್ರಾಕದ್ರಿಪ್ಪ.
ಒಮ್ಮೆ ಉಟ್ಕೊಂಡಿರುವಂತ ಬಟ್ಟಿ ಇನ್ನೊಂದ್ಸಲ ಉಟ್ಕೋಬೇಕಾದ್ರ ಬ್ಯಾಸರ ಆಕ್ಕದ.
ಹೌದಿಪ್ಪ ಹೌದು.
ಒಬ್ಬ ಮನುಷ್ಯ ಒಂದ್ ಸಲ ಮನೆಗೆ ಬಂದು ಮತ್ತೊಂದು ಸಲ ಬಂದಂದ್ರ ಆ ಮನುಷ್ಯನು ಬ್ಯಾಸರಕ್ಕನ.
ಹೌದಿಪ್ಪ ಹೌದು.
ಆದ್ರ 4 ವರ್ಷ ಆತು, ಒಂದ್ ಮ್ಯಾಳ ಬತ್ತಂದ್ರ ಮತ್ತೊಂದ್ ವರ್ಷ ಬ್ಯಾಡ ಬಿಡಪ್ಪ ಅನ್ನುವಂತ ಮಂದಿ ಎಟ್ಟೋ ಅದ.
ಅದರಿಪ್ಪ ಅದ.
ಆದ್ರ ಈ ಗ್ರಾಮಕ್ಕ 4 ವರ್ಷ ಆತು ಸತತವಾಗಿ ನಮ್ಮನ್ನು ಕರ್ಸಿರಿ ಅಂದ್ರ ನಿಮ್ದು ಈ ಋಣ ನನ್ನ ಜೀವಿರುತ್ತನೂ ಮರೆಯಂಗಿಲ್ಲ.
ಹೌದು.
ಈ ಪುಣ್ಯದ ಫಲ ಇನ್ನ ನನ್ನ ಜನ್ಮಕ್ಕೈತಿ, ನನ್ನ ಜನ್ಮಕ್ಕೈತಿ ಬಸನ್ನ.
ಹೌದ್ ಹೌದು ಅಕ್ಕ ಅವ್ರ.
ಇನ್ನೊಂದು ಮಾತು ಹೇಳುದದ, ಇಲ್ಲಿ ಬಂದ 4 ವರ್ಷ ಆಗ್ಯದ, ಅವೇ ಹಾಡ ಅವೇ ಮಾತನ್ನ ಮಾತಾಡೋದಕ್ಕದ.
ಏನಿವ? ಆ ಕೇಳೋರ್ಗೆ ಬ್ಯಾಸ್ರಿಲ್ಲ, ನಮ್ಮ ಹಾಡೋರ್ಗು ಆವ್
ಇಲ್ಟೆಲ್ಲಾ ಕೂಡಿರ್ಕದಂದ್ರ ನೀವು ಏನ್ ಕೇಳ್ತಿರಲ್ಲ, ನಿಮಗ್ ಕೇಳಿದ್ದ ಕೇಳಾಕ ನಿಮಗ ಬ್ಯಾಸರಿಲ್ಲ,
ನಮ್ಗೆ ಹಾಡಿದ ಹಾಡಾಕ ನಮ್ಗೆ ನಾಚಿಕಿಲ್ ಮುದುಕ್ಯ.
ನಿನಗ ನಾಚಿಕಿಲ್ಲ ಬಿಡು.
ಹೌದ್ ಹೌದು.
ಅದಕ್ಕ ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಬಹಳ ಚಂದ ಕೂಡಿರಿ.
ಕೂಡ್ಯಾರಿವ ಕೂಡ್ಯಾರು.
ಎರಡೂ ಮಕ್ಕಳು ಬಹಳ ಚಂದ ಹಾಡ್ತಾವನ್ನುವಂತ ಆತ್ಮವಿಶ್ವಾಸ ಇಟ್ಟುಕೊಂಡು ಎಲ್ಲಾ ನನ್ನ ತಂದೆ ಬಳಗದವರು ಕೂಡಿರಿ.
ಇಟ್ಕೊಂಡು ಏ ಕೂಡ್ಯಾರಿವ ಕೂಡ್ಯಾರು.
ಅಲ್ಲಿ ನಿಂತ ಮಾತು ಹೇಳುವಂತ ಕಾಕ ಒಂದು ಸಲ ನಮಸ್ಕಾರ.
ಹೌದ್ರಿಪ್ಪ ಹೌದು.
ಊಟ ಮಾಡೋರ್ಗೆ 2 ಸಲ ನಮಸ್ಕಾರ.
ಹೌದಿಪ್ಪ ಹೌದು.
ಅಡ್ಡಾಡ್ಕೊತ ಹಾಡ್ಕೆ ಕೇಳೋರ್ಗೆ 3 ಸಲ ನಮಸ್ಕಾರ.
ಓಕೆ.
ಇನ್ನು ನಮ್ಮ ಕಡೆನೆ ಕಾಲು ಮಾಡಿ ಕೂತು ಕಾಕಾಗಳಿಗೆ 10 ಸಲ ನಮಸ್ಕಾರ.
ಹ್ಞೂ, ಅವ್ರಿಗೆ ಮಾಡ್ರಲ್ಲ ಊಟ. ಹೌದು.
ಇನ್ನು ಇದರ ಒಳಗ ಬಸನ್ನ ಸತ್ಯ ಸಿದ್ಧರ ಶಿವನುಡಿ ಕೇಳಕ್ ಬಂದವ್ರಿಗೆ 12 ಸಲ ನಮಸ್ಕಾರ.
ಏನಿವ? ಓಕೆ ರೀ, ಓಕೆ.
ಇನ್ನು ನನ್ನ ಕಳಬಳಿ ಅವ್ರು ಕೂಡ್ಯಾರ ನೋಡು,
ಭಾಳ ಮಂದಿ ಕೂಡ್ಯಾರಪ್ಪ ಮುದಿಕ್ಯ.
ಅಲ್ಲಿ ನೋಡು,
ಹಾ ಹಾ, ಬಳಗ ಭಾಳ ಕೂಡ್ಯದೇವ ನಿಮ್ಮದು.
ಎಲ್ಲ ನಂದೇ ಅದ.
ಇವ್ರು ಎದಕ್ ಕೂಡ್ಯಾರ ನಿಮಗ್ ಕೂಣಾಗಿಲ್ಲ.
ಯಾಕ?
ಇದು ಬಹುಶಃ ಆಯ್ತಾರ ಐತಲ್ಲ ಮುದಿಕ್ಯ.
ಎಲ್ಲ ನನ್ನ ತಾಯಿ ಬಳಗಕ್ಕ ಕುತ್ತವ್ರಿಗೆ, ನಿತ್ತವ್ರಿಗೆ, ಮನೆಯಿಂದ ಬರೋವ್ರಿಗೆ, ಇನ್ನು ಮನೆಗೆ ಎದ್ದು ಹೋಗೋರ್ಗೆ, ಎಲ್ಲಾ ನನ್ನ ತಾಯಿ ಬಳಗಕ್ಕ ನಿಮ್ಮ ಮುತ್ತೂರು ಮನೆ ಮಗಳು ಮಾಡುವಂತ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದಪ್ಪ ಹೌದು.
ಇವತ್ತು ನಮ್ಮದೈತಿವ ಸಾಮ್ರಾಜ್ಯ.
ಹ್ಞೂ ನೋಡ್ರಿ, ತಾಳಿ ಕೂಡ ಅಂತ ಎಷ್ಟು ಕಳ್ಳ ಜಗ್ತದ ಮುದುಕಿ ಅಕ್ಕಂದು.
ಕಳ್ಳು ಯಾಕ
ಅಕ್ಕವ್ರ, ನೀವು ಹಾಡಂಗಾದ್ರೆ ಎರಡು ಮಾತು ಚಂದಂಗ ಮಾತಾಡ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ ತನ್ನ.
ಯಾಕ
ಇದ್ರಾಗ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ. ನಿಮ್ಗೆ ಒಮ್ಮೆ ನಾ ಒಂದ ತಕಡೆ ಆಗಿಟ್ಟು ತೂಗಬೇಕು ಎಲ್ಲಾ ಜನ.
ಯಾರಿಗಿ
ಇದ್ರಾಗ ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಾಕತ್ತೀರಿ ನೀವು.
ನಾ ಹೆಂಗ?
ಹೌದಲ್ಲಿಪ್ಪ? ಇಲ್ಲಿ ಕುತ್ತಂತ ನನ್ನ ತಂದೆ ಬಳಗಕ್ಕೆ ಒಂದ್ ಸರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ 8-10 ಸಲ ನಮ್ಗೆ ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಹೌದು ಹೌದು.
ಮತ್ತೆ ಈ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ಅಂದಿವ ನೀವು? ಹಾ ಮುದುಕ್ಯ,
ಹೇ
ಹ್ಞೂ.
ಹಾ ನೀವು ಹ್ಞೂ ಅನ್ಬೇಕು ನಂಗ. ಹಾ ಹೌದಲ್ಲಿವಾ?
ಮಣ್ಣು ತಿನ್ನೋ ಕಂಪನಿ ಐತಿಯ? ಯವ್ವ ಕಲ್ಲು ತಗೊಂಡ್ ಹೋಗಿ, ಯವ್ವ ಕಲ್ಲು ತಗೊಂಡ್ ಹೋಗಿ.
ಅವ್ರ ಅಕ್ಕ ಅವ್ರ,
ಸಿಟ್ಟರೆ ಐತಿಲ್ಲ ಯವ್ವ ನಿನಗ, ಗಂಡು ಮಗನ ಮೇಲೆ ಕಳ್ಳ ಐತೋ ಜೀವ.
ನನ್ನ ತಾಯಿ ಬಳಗದವ್ರು ನನ್ನ ಕಲ್ಲು ಒಗಿದಿಲ್ಲ ಅನ್ನೋದು ಗುರ್ತೈತ್ರಿ.
ಯಾಕ
ಯಾಕೆ ಕಾಯಸಲೆ ಮಾತಾಡ್ತೀನಿ ಹೇಳ್ತೀನಿ ಕೇಳ್ರಿ.
ಅಟ್ಟಂಗ್ ಗ್ಯಾರಂಟಿನೂ
ಕಮಿಟಿ ಅವ್ರು ಎಲ್ಲರ ಕಲ್ಲಿಗಿಲ್ಲಿ ಸಿಕ್ಕಿ ಗಿಕ್ಕ ಅವತ್ತಂದ್ರ ಅವ್ರನ್ನ ಕುರ್ಚೆ ಮ್ಯಾಗ ಕುಣಿಸ್ಯಾರ್ರಿ.
ಅಂದ್ರ ಕಲ್ಲು ಹೋಗಂಗಿಲ್ಲ.
ಒಟ್ಟ ಒಗ್ಯಾಲ್ರಿ.
ನೀ ಮಣ್ಣು ತಿನ್ನೋ ಕಂಪನಿ ಅಂದೆ ಅಂದ್ರ ಅವ್ರು ಸುಮ್ಮಿದ್ರು ನಾ ಸುಮ್ಮಿರಂಗಿಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತನ ಕೇಳ್ರಿ.
ಯಾಕ
ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡ್ದಾರಿಲ್ಲ ಕೇಳ್ರಿ ಮಾತು. ಯಾಕತ್ತಿ ಮುದುಕ್ಯಾ?
ಹ್ಞೂ.
ಹ್ಞೂ, ಬರೇ ಹೂನ ನಿಂದ.
ಮಣ್ಣು ತಿಂದು ಹುಟ್ಟಿಯ ನೀ?
ಹೌದಲ್ಲಿವಾ?
ನಿನಗೆ ಹೆಂಗ್ ಗೊತ್ತಾಗ್ಯದ?
ನೀವು ಶಾಣ್ಯಾರದ್ರೇನು ಹುಚ್ಚದ್ರಿ? ಮುದುಕ್ಯಾನ ನನ್ನ ನೋಡ್ರೆ ಗುರ್ತಾಗಲ್ಲ ನಿಮಗ.
ಅಂದ್ರ ಮಣ್ಣು ತಿನ್ನೋದು ನಿಮ್ ನೋಡ್ರೆ ಗೊತ್ತಾಕದ.
ನಾವು ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ನೀ ಕಾರ ಹುಟ್ಟಿ ಅಂತ ನಮ್ಮ ಅವ್ವಾಗ ಬೈಬ್ಯಾಡ.
ಹೌದಿಪ್ಪ ಹೌದು.
ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ನಾವು ಈಗಾಗಲೇ ಜಗತ್ತಿನ ತುಂಬ ಎಲ್ಲ ತಿರುಗಾಡಿ ಹಾಡಿಕೆ ಮಾಡಿವು.
ಯಾಕ್ರಿ ವಾ? ಹೌದಿಪ್ಪ ಹೌದು.
ಆದ್ರ ನಮ್ಮ ಕಡೆ ಹೆಣ್ಮಕ್ಳ ಪದ್ಧತಿನೇ ಬ್ಯಾರೆ ಅದ.
ಅದರಿಪ್ಪ ಅದ.
ಆದ್ರ ಇಟ್ನಾಳ ಗ್ರಾಮದಾಗಿರುವಂತ ಹೆಣ್ಮಕ್ಳ ಸಂಸ್ಕಾರ ಪದ್ಧತಿನೇ ಬ್ಯಾರೆ ಅದ.
ಹೌದಿವ ಹೌದು.
ಎಂತ ಸಂಸ್ಕಾರ ಅದ?
ಎಂತ ಸಂಸ್ಕಾರ ಇವ?
ನಾವು ಬಂದ ಕೂಡ್ಲೆ ಒಂದು ಚರಿಗೆ ನೀರು ಕೊಟ್ರ ನಮ್ಮ ಅವ್ವಗಳು ಆ ಹೊಸ ಮನೆಯಾಗ ಹೋಗಿ ನಮ್ಮನ್ನು ಕುಣಿಸಿ ಒಂದು ಚರಿಗೆ ನೀರು ಕೊಟ್ಟು ಈ ಮಗಳಿಗೆ ಆನಂದ ಆಗುವಂಗ ಹೊಟ್ಟೆ ತುಂಬ ಊಟಕ್ಕೆ ಹಾಕ್ಯಾರ.
ಹೌದ್ ಕೊಟ್ಟು ಏ ಹಾಕ್ಯಾರಿಪ್ಪ ಹಾಕ್ಯಾರ.
ಬರೀ ಊಟಕ್ಕೆ ಹಾಕಿ ಬಿಟ್ಟಿಲ್ಲ,
ಮುದುಕ ಅಕ್ಕನ ಅಟ್ಟ ಹಾಕ್ಯಾರ, ನನ್ನ ನಿನ್ನ ಇಲ್ಲಿ ನುಚ್ಚಕ್ ಬಿಟ್ಟಾರ.
ನಿಮ್ಮನ್ನು ನುಚ್ಚಕ್ ಬಿಟ್ಟಾರ.
ಹೌದು.
ಬರೇ ಊಟಕ್ಕೆ ಹಾಕಿ ಅಟ್ಟ ಬಿಟ್ಟಿಲ್ಲ ಬಸನ್ನ.
ಏನ್ ಮಾಡ್ಯಾರಿವ?
ಎರಡೂ ಮಕ್ಕಳು ಚೆನ್ನಾಗಿ ಹಾಡಿ ನಲಿತಾವ.
ಹೌದು.
ಹೆಂಗ ಹಾಡ್ತಾವತ್ತೆ ಕೇಳಾಕ ಕೂತಾರ.
ಏ ಕೂತಾರಿವ, ಕೂತಾರು.
ಹೆಂಗ ಕೂತಾರ?
ಹೆಂಗ ಕೂತಾರಿವ?
ತಲಿ ತುಂಬ ಶರಗ ಹೊಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಕೊಳ ತುಂಬ ಬಂಗಾರ ವಸ್ತ ಹಾಕೊಂಡು, ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೊಚ್ಕೊಂಡು, ಹಚ್ಕೊಂಡು, ಹಾಕೊಂಡು, ಹೌದು.
ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು, ಸಾಕ್ಷಾತ್ ಚಿಂಚಲಿ ಮಾಯಾಕನ್ ಚಸ್ಮಾ ಹಾಕೊಂಡ್ ಕುಂಡಿರ್ತಾಳನ್ರಿ. ಅಂದ್ರ ದೇವ್ರಿಗೆ ಕಣ್ಣು ಬರ್ತಾವ ಅಂದಂಗ ಆಯ್ತು.
ನೀ ಹೋದ ವರ್ಷ ಅವ್ವ ಬಂದಿಲ್ಲ, ಆಕಿ ಬಂದಿಲ್ಲ ಅಂದ್ರ ಮಗಳ ನಿನ್ ತಲೆನ ಯಾಡ್ ಯವ್ವ ನೀ ಚಸ್ಮಾ ತೆಗಿಬೇಡ.
ಯಾವ ನೀ ಚಸ್ಮಾ ತೆಗಿಬೇಡ, ನಾವು ಕಾಣಲ್ಲ ಮತ್ತ. ಹ್ಞೂ ಹ್ಞೂ.
ಅದಕ್ಕೆ ಹಿಂಗ ನಗನಗತ್ತಾ ಇರ್ರಿ.
ಹೌದಪ್ಪ.
ನೀವು ಇಲ್ಲಿ ಎಟ್ಟ ನಗನಗತ್ತಾ ಮನಸ್ ತುಂಬವಾಗಿ ಕುಂಡಿರ್ತೀರಲ್ಲ, ಇದೇ ರೀತಿ ವರ್ಷ ಪೂರ್ತಿ ಆ ಮಹಾಲಕ್ಷ್ಮಿ ಆ ಬೀರ ದೇವರ ನಿಮ್ಮ ಸಂಸಾರದೊಳಗ ನಿಮ್ಮ ಗಂಡ್ರು, ನಿಮ್ಮ ಮಕ್ಕಳು, ಹೆಂಡ್ರು, ಅತ್ತಿ ಮಾವ, ತಾಯಿ ತಂದಿ ಒಟ್ಟಿಗೆ ಇದ್ದು ನಗನಗತಾ ಸಂಸಾರ ಮಾಡುವಂಗ ಆಶೀರ್ವಾದ ಬೀರ ದೇವರ ಕೊಟ್ಟೆ ಕೊಡ್ತಾನನ್ನುವಂತ ಮಾತಿಟ್ಟುಕೊಂಡು ಈಗ ಪದ ಮುಗಿಸಿ ಮತ್ತ ಮುಂದೆ ನೋಡೋಣ ಬಸನ್ನ.
ಹೌದ್. ಹೌದು. ಇಟ್ಟು ಇಟ್ಕೊಂಡು ಮುಗಿಸಿ ಓಕೆ ರೀ, ಓಕೆ.
ಹೆಂಗ ಕೇಳು.
ಹೇಳ್ರಿವ.
ಗುರುವಾಗಿ ಕಾಡ್ಯಾನ ಮಾಳಿಂಗರಾಯ, ಒಲೆ ಹಾಲತೆ ಅಂದಾನ ಶಿರಿಯ ಮೆಕ್ಕಿದ ದೈತರ್ನ ಮರ್ದನ ಮಾಡ್ಯಾನ ಮಂಟುರ್ ಕನಿಯ ಮ್ಯಾಲ.
ರಾಯಗ ಸಿರಿಯನ ಮಠದಾಗ ಏ ಸುರವಿಗೆ ಕರಿತೇನೆ ಸೌರನ್ ಕಾಂದಾಗ ಭಕ್ತಿಲೆ ಬೇಡುವ ಬೀರನ್ ದೇವಗ ತುಂಬಿದ ಸಬದಾಗ ನಂಬಿನೆ ನನ್ನಪ್ಪ ಕಾಪಾಡು ಸಬದಾಗ.
ಮುತ್ತೂರ ಏ ಮುತ್ತೂರ ಹೆಸರಾತ ಸುತ್ತ ನಾಡ, ಕಾಶಿಲಿಂಗನ ವರಾಯ್ತಿ ನಾವು ತೊದಲಬಾಗಿ ಮಾಳು ಪದಗಳ ಬರ್ತಾರ ಹಾಡಂದ ಅಕ್ಷತಾಗ.
ನಾಡಾಗ ನಾವು ಹಾಡಾಗ ಏ ಸುರವಿಗೆ ಕರಿತೇನೆ ಸೋರನ್ ಕಾಂದಾಗ ಭಕ್ತಿಲೆ ಬೇಡುವ ಬೀರನ್ ದೇವಗ ತುಂಬಿದ ಸಬದಾಗ ನಂಬಿನೆ ನನ್ನಪ್ಪ ಕಾಪಾಡ ಸಬದಾಗ.
ತೊದಲಬಾಗಿ ಏ ತೊದಲಬಾಗಿ ಹೆಸರಾತ ಸುತ್ತ ನಾಡಾಗ, ಮಡ್ಡಿ ಸಿದ್ದಂದ ವರಾಯ್ತಿ ನಾವು ತೊದಲಬಾಗಿ ಮಾಳು ಪದಗಳ ಬರ್ತಾರ ಹಾಡಂದ ಅಕ್ಷತಾಗ.
ಆಗ ನಾವು ಹಾಡಾಗ ಏ ಸುರವಿಗೆ ಕರಿತೇನೆ ಸೋರನ್ ಕಾಂದಾಗ ಭಕ್ತಿಲೆ ಬೇಡುವ ಬೀರಂದಾಗ ತುಂಬಿದ ಸಬದಾಗ ನಂಬಿನೆ ನನ್ನಪ್ಪ ಕಾಪಾಡ ಸಬದಾಗ.